ನಮಸ್ತೆ ಎಲ್ಲರಿಗೂ, welcome back to my YouTube channel. ಇದು ಇವತ್ತು ತಿರುಪತಿಯಲ್ಲಿ ನಮ್ಮದು ನಾಲ್ಕನೇ ದಿನದ ಸೇವೆ. ಇವತ್ತು ನಾವು ಕೆಳಗಡೆನೇ ಇವತ್ತು ಸೇವೆ ನಾಲ್ಕನೇ ದಿನದನ್ನು. ಇವತ್ತು ನಮಗೆ ಎಲ್ಲಿ ಡ್ಯೂಟಿ ಹಾಕಿದ್ದಾರೆ ಅಂದರೆ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಸೇವೆ ನಮಗೆ. ನಾಳೆಯಿಂದ ನಮಗೆ ಮೇಲ್ಗಡೆ ತಿರುಪತಿ ಮೇಲಗಡೆ ದೇವಸ್ಥಾನದಲ್ಲಿ ಕೆಲಸ ಸೇವೆ ಇರುತ್ತೆ. ಇವತ್ತವರೆಗೂ ಇಲ್ಲಿ ನಮಗೆ ಇವತ್ತು ಹಾಫ್ ಡೇನೇ ಡ್ಯೂಟಿ ಇದ್ದಿದ್ದು. ಹಾಫ್ ಡೇ ಫ್ರೀಯಾಗಿದ್ದಿದ್ದೀರ್ನ. ಇಲ್ಲೊಂದು ವಾರಾಹಿ ಅಮ್ಮಂದು ಆಶ್ರಮ ಇದೆ, ಮತ್ತು ಶಕ್ತಿಪೀಠ ಇದೆ. ತಿರುಪತಿಯಿಂದ ಒಂದು 40 ಕಿಲೋಮೀಟ್ರ್ ದೂರದಲ್ಲಿ. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ, ಈ ತಿರುಪತಿಯಿಂದ 40 ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ನೋಡಿದ್ವಿ. ಅದನ್ನು ಜ್ಞಾಪಕ ಇಟ್ಕೊಂಡು ನಾವಿವಾಗ ಆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಆಟೋ, ಎರಡು ಆಟೋ ಮಾಡಿಕೊಂಡು 12 ಜನ ಹೋಗ್ತಾಯಿದ್ದೀವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇಲ್ಲಿ ಸುತ್ತಮುತ್ತ. ಇಲ್ಲಿನ ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಂದರೆ, ಇಲ್ಲಿ ಒಂದು ದೊಡ್ಡದು ನದಿ ಥರ ಇದೆ, ಬೆಟ್ಟಗಳು ಮಧ್ಯ ಒಂದು ಹಳ್ಳೀಲಿ ಈ ದೇವಸ್ಥಾನ ಇದೆ. ಎಷ್ಟು ಪ್ರಶಾಂತವಾಗಿ, ಸ್ವಚ್ಛವಾಗಿ, ಅಷ್ಟು ಸುಂದರವಾದ ಜಾಗ, ತುಂಬ ಚೆನ್ನಾಗಿದೆ. ಯಾರಾದರೂ ತಿರುಪತಿಗೆ ಬಂದರೆ ದಯವಿಟ್ಟು ಮರೀದಿರ ಈ ಒಂದು ಶಕ್ತಿಪೀಠಕ್ಕೆ ಕೊಟ್ಟು ಬನ್ನಿರಿ. ವಾರಾಹಿ ಅಮ್ಮ ಶಕ್ತಿಪೀಠ ತುಂಬಾ ಅಂದರೆ ತುಂಬ ಸತ್ಯವಾದ ಶಕ್ತಿಪೀಠ ಅಂತ, ಏನು ಅಂದ್ಕೊಂಡ್ರೂ ಆಗುತ್ತೆ ಅಂತ. ಇಲ್ಲಿ ಹೋಮಕುಂಡ ಪ್ರತಿನಿತ್ಯ ಹೋಮ ಮಾಡ್ತಾ ಇರ್ತಾರೆ. ನಾವು ಹೋದಾಗ ಆಗ್ತಾನೆ ಹೋಮ ಎಲ್ಲ ಮುಗಿದಿತ್ತು. ಇಲ್ಲಿ ಕೆಳಗಡೆ ಒಂದು ಅಮ್ಮ ಇದೆ, ಅದು ಮುಗಿಸ್ಕೊಂಡು ಮೇಲ್ಗಡೆನೇ ಇರೋದು ಶಕ್ತಿಪೀಠ. ಒಂದು 20 ಮೆಟ್ಲು ಹತ್ತಿ ಹೋದರೆ ಶಕ್ತಿಪೀಠ ಇದೆ ನೋಡಿರಿ. ಇಲ್ಲಿ ಸುಂದರ ವಾತಾವರಣ, ಸುತ್ತಲೂ ಹೊಲ ಗದ್ದೆಗಳಿದೆ, ಬೆಟ್ಟ ತೋಟ ಪ್ರತಿಯೊಂದು ಇದೆ. ಇದೇ ಶಕ್ತಿಪೀಠ. ಕಾಲಭೈರವನ ದೇವರಿದ್ದಾನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ತಪ್ಪದೆ ತಿರುಪತಿಗೆ ಹೋದಾಗ ಭೇಟಿ ನೀಡಿರಿ. ನಾವು ಹೋಗೋಕ್ಕೆ ಬರೋಕ್ಕೆ ಸೇರಿ 100 ರೂಪಾಯಿ ಕೊಟ್ಟು ಆಟೋಗೆ ಚಾರ್ಜು, ಎರಡು ಆಟೋ ಮಾತಾಡಿಕೊಂಡು 12 ಜನ ಹೋಗಿದ್ದು ನಾವು. ಹೋದರೆ ಅಲ್ಲಿ ನಿಮಗೂ ಸೇವೆ ಸಿಗುತ್ತೆ. ಕೇಳಿದ್ರೆ ನಮಗೇನಾದರೂ ಸೇವೆ ಇದ್ದರೆ ಕೊಡಿ ಇಲ್ಲಿ ಅಂತಂದರೆ, ಅಲ್ಲಿ ಏನು ಕೆಲಸ ಇರುತ್ತೋ ಆ ಕೆಲಸನ ಮಾಡಿ ಅಂತ ಹೇಳ್ತಾರೆ, ಮಾಡ್ಬೋದು. ನಮಗೂ ಹೇಳಿದ್ರು ಇವತ್ತು ನಮಗೂ ಒಂದು ಸೇವೆ ಇತ್ತು, ಆದರೆ ನಮಗೆ ಡ್ಯೂಟಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಬಂದ್ಬಿಟ್ಟು, ನಮಗೆ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಇನ್ನು ಅರ್ಧ ಗಂಟೆ ಇತ್ತು. ನಾವು ಬಂದು ಮತ್ತು ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಹೋಗೋಕೆ ಲೇಟ್ ಆಗಿಬಿಡುತ್ತೆ ಅಂತ ಮತ್ತೊಂದು ಸಾರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ನೀವು ಯಾರಾದರೂ ಅಕಸ್ಮಾತ್ ಈ ಆಶ್ರಮಕ್ಕೆ, ಈ ಶಕ್ತಿಪೀಠಕ್ಕೆ ಭೇಟಿ ಕೊಟ್ಟರೆ ಕೇಳಿ, ನಿಮಗೆ ಸೇವೆ ಮಾಡೋ ಇಚ್ಛೆ ಇದ್ದರೆ ಅಲ್ಲಿರೋರನ್ನ ಕೇಳಿ, ನಾವೇನೊಂದು ಸೇವೆ ಮಾಡಿಕೊಡ್ತೀವಿ ಅಂತ ಕೇಳಿ ಕೊಡ್ತಾರೆ.
ಮತ್ತು ನಾವಿಲ್ಲಿ ದೇವಸ್ಥಾನಕ್ಕೆ ಬಂದು ಬೆಳಗ್ಗೆನೆ ಮತ್ತು ನಾವು ಮಧ್ಯಾಹ್ನದಿಂದ ಸಂಜೆ 7 ಗಂಟೆವರೆಗೂ ಡ್ಯೂಟಿ ಇತ್ತು. ಡ್ಯೂಟಿ ಮುಗಿಸ್ಕೊಂಡು ನಮಗೆ ಡ್ಯೂಟಿ ಇದ್ದಿದ್ದು ಇವತ್ತು ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 2 ಗಂಟೆಯಿಂದ 7 ಗಂಟೆವರೆಗೂ ಡ್ಯೂಟಿ ಇತ್ತು. ಮುಗಿಸ್ಕೊಂಡು ಇವಾಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ನಮಗೆ ನಾಳೆಯಿಂದ ಇಲ್ಲಿ ಬೆಟ್ಟದ ಮೇಲ್ಗಡೆ ಸೇವೆ ಇರುತ್ತೆ. ನಮ್ಮ ತಿರುಪತಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thanks for watching.